ಅಷ್ಟೇ ಅಲ್ಲಪ್ಪ, ಈ ಒಂದೇ ಒಂದು ಅಂಗಿಯ ಮೇಲೆ, ಈ ಒಂದೇ ಒಂದು ಅಂಗಿಯ ಮೇಲೆ ಜೀವನ ಮಾಡಿದ್ದೇನೆ. ನಿನ್ನನ್ನು ಕಷ್ಟಪಟ್ಟು ಓದಿಸಿದ್ದು ಈ ನಿನ್ನ ಅಣ್ಣ ದೇವರು ಕಣೋ ದೇವ. ಈ ಪ್ರೀತಿಗೆ ಮಿಗಿಲಾದ ಈ ನಿನ್ನ ತಂಗಿ ನಿನ್ನ ಮೇಲೆ ಪ್ರಾಣವನ್ನ ಇಟ್ಟವರನ್ನು ಮರೆತು ಹೋದೆಯೇನೋ ಪಾಪಿ. ಈ ನಿನ್ನ ತಂಗಿಗೆ ಒಂದು ಮದುವೆ ಮಾಡಿ ನೀನು ಯಾರನ್ನಾದರೂ ಕಟ್ಟಿಕೊಂಡು ಬಂದಿದ್ದರೆ ನಾನು ನಿನ್ನನ್ನು ಕೇಳುತ್ತಿರಲಿಲ್ಲ ಸತೀಶ, ಕೇಳುತ್ತಿರಲಿಲ್ಲ.
ಅಳಬೇಡಪ್ಪ, ಆ ದೇವರು ಹುಟ್ಟಿಸಿದ್ದಕ್ಕೆ ಗಂಡು ಎಂಬ ಗುಟ್ಟು ನಿಟ್ಟಿರುತ್ತಾನೆ. ಸತೀಶ್, ನೀನು ಒಳಗಡೆ ನಡೆಯಪ್ಪ.
ಅಪ್ಪ, ಅಂದರೆ ಇವರ ಮಾತು ಇವಳ ಸುಖಕ್ಕಾಗಿ ನನ್ನ ಜೀವನವನ್ನೇ ಹಾಳು ಮಾಡಿಕೊಳ್ಳಲಿ. ಅಪ್ಪ, ಮಗಳನ್ನು ಹೆತ್ತಿರುವ ನಿನಗೆ ಯತಿ ಇಲ್ಲ ಅಂದಮೇಲೆ ನನಗಿನ್ಯಾವ ಯತೆ?
ಸಾರ್ಥಕವಾಯಿತಪ್ಪ ಈ ನಿನ್ನ ಮಾತು ಕೇಳಿ. ಈಗ ಅರಿವಾಯಿತಪ್ಪ ಈ ಮುದಿ ಜನ್ಮಕ್ಕೆ ಮಕ್ಕಳೆಂದರೆ ಮುಳ್ಳಿನ ಬೇಲಿ ಎಂದು. ಸತೀಶ, ಸತೀಶ, ಯಾಕೆ ನಿನ್ನ ಹೆತ್ತ ತಾಯಿ ನಿನಗೆ ಪಾಲನೆ ಪೋಷಣೆ ಮಾಡಿದ್ದರೆ ಅದರ ಯತಿ ನಿನಗಿರುತ್ತಿತ್ತಪ್ಪ, ಇರುತ್ತಿತ್ತು. ಯಾಕೆಂದರೆ ಆ ಕಷ್ಟವನ್ನು ನಾನು ಮಾಡಿದ್ದೀನಲ್ಲ. ನೀನಾಡುವ ಮಾತು ನಿಜವಪ್ಪ, ನಿಜ.
ಅಪ್ಪ, ಸುಮ್ಮನೆ ಏನೇನು ಮಾತನಾಡಬೇಡಿ. ನಿಮಗೆ ಆಗೋದಿಲ್ಲವೆಂದರೆ ಹೇಳಿಬಿಡಿ, ಇವಳನ್ನ ನಾನೇ ಮದುವೆ ಮಾಡಿಕೊಡ್ತೇನೆ.
ಸತೀಶ, ನೀನು ಹುಟ್ಟಿ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆನೆ ನನಗೆ ಮೀಸೆ ಬಂದಿತ್ತು.
ಮೊದಲು ಗರತಿ ಎಂಬ ನಿನ್ನ ಸತಿಗೆ ಅವಳ ಆಸೆಯ ಪ್ರಕಾರ ಆಸೆ ಪೂರೈಸು, ಆಮೇಲೆ ವಿಚಾರ ಮಾಡು.
ಅಪ್ಪ, ಯಾವುದೋ ಸಂಕಟದಲ್ಲಿ ಏನೇನೋ ಮಾತಾಡಿ ಸುಮ್ನೆ ಜಗಳ ಮಾಡಬೇಡಿ ಅಪ್ಪ.
ಸವಿತಾ,
ಅಪ್ಪ, ದುಃಖಿಸಬೇಡಪ್ಪ. ಹಾ ಸವಿತಾ, ಇವಳು ನೀ ಅತ್ತಿಗೆಯನ್ನು ಕರೆದುಕೊಂಡು ಒಳಗಡೆ ಹೋಗಮ್ಮ. ಸವಿತಾ, ಇವಳು ಈ ಮನೆಯ ಭಾಗ್ಯಲಕ್ಷ್ಮಿ.
ಅಪ್ಪ,
ಮೊದಲು ಆರತಿ ತಂದು ಬೆಳಗಮ್ಮ. ಇದು ಒಳ್ಳೆಯ ಸಮಯ.
ನಿಲ್ಲು ಕವಿತಾ,
ಈ ಸಮಯದಲ್ಲಿ ಕಣ್ಣೀರು ಹಾಕಬಾರದಮ್ಮ.
ನಿಲ್ಲು ಕವಿತಾ. ಅಪ್ಪ, ಯಾವ ತಂದೆ ಮಾಡಬಾರ್ದನ್ನ ನೀನೇನು ಮಾಡಿಲ್ಲ. ನನ್ನನ್ನು ಹುಟ್ಟಿಸಿದ ತಪ್ಪಿಗೆ ಹಣ ಖರ್ಚು ಮಾಡಿದ್ದೀಯಾ ಅಷ್ಟೇ. ಅದರ ಬದಲು ನನ್ನನ್ನು ಸಾಯಿಸಿ ನೀವೇ ಇರಬಹುದಿತ್ತಲ್ಲ.
ಏನಂದಲೇ ಪಾಪಿ ನನ್ನ ಮಗನೇ, ನಾನೇನು ಪಿಶಾಚಿ ಎಂದು ತಿಳಿದಿರುವೇನಲೇ ಪಾಪಿ?
ಅಣ್ಣನ ಹೊಡಿಬೇಡಪ್ಪ,
ಮಗಳೇ, ಇವನು ನಡೆದರೆ ಇವನ ಕಾಲಿಗೆ ಹೊಲಸು ಹತ್ತುತ್ತದೆ ಅಂತ ನನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ಅವರಿವರ ಕೈ ಕಾಲು ಹಿಡಿದು ಇವನ ಓದಿಸಿದಕ್ಕೆ ಇವನು ಕೊಟ್ಟ ಪ್ರತಿಫಲವೇನು ಗೊತ್ತೇನಮ್ಮ? ಈ ಹೆಣ್ಣಿನ ಚಪ್ಪಲಿಯ ಕಿಮ್ಮತ್ತು.
ಸವಿತಾ, ಅದೇನಲ್ಲಮ್ಮ, ಅತ್ತಿಗೆಯನ್ನು ಒಳಗಡೆ ಕರಿಯಮ್ಮ.
ರಮೇಶ, ರಮೇಶ, ಏನು ಮಾತನಾಡುತ್ತಿರುವೆ ನೀನು? ರಮೇಶ, ಇವಳನ್ನು ಮನೆ ತುಂಬಿಸಿಕೊಳ್ಳಬೇಕೇನಪ್ಪ?
ಅಪ್ಪ, ಇವಳು ಯಾರೆಂದು ತಿಳಿದಿರುವೆಯ? ನಿಮ್ಮ ಮಗನ ಹೆಂಡತಿ, ಮೇಲಾಗಿ ಈ ಮನೆಯ ಸೊಸೆ. ಹಾ ಸತೀಶ್, ನೀ ನಡೆಯಪ್ಪ.
ರಮೇಶ, ರಮೇಶ, ನೋಡಿದೆಯೇನಪ್ಪ ನಿನ್ನ ತಮ್ಮ ಮಾಡಿದ ಗಣಂದಾರಿ ಕೆಲಸವನ್ನು? ಬೆಳೆದು ನಿಂತ ತಂಗಿ ಮನೆಯಲ್ಲಿದ್ದಾಳೆ ಎಂದು ಅರಿವಿಲ್ಲದೆ ಇಂಥ ಕೆಟ್ಟವಳ ಸಂಘ ಮಾಡಿಕೊಂಡು ಬಂದಿದ್ದಾನೆ. ನಾವು ಇಲ್ಲಿಯವರೆಗೂ ಮಾಡಿದ್ದು ಹೊಳೆಯಲ್ಲಿ ಹುಣಸೆಯನ್ನು ತೊಳೆದಂತ ಇತ್ತಪ್ಪ ನಾವು.
ಅಪ್ಪ, ವ್ಯಥೆ ಪಡಬೇಡಪ್ಪ. ವ್ಯಥೆ ಪಟ್ಟರು ಪ್ರಯೋಜನವಿಲ್ಲ. ಅವಳ ಅಣ್ಣನಾಗಿ ನಾನಿದ್ದೇನೆ. ಮೇಲಾಗಿ ಆ ಶ್ರೀಮಂತರ ಮಗ ಜಗದೀಶನಿದ್ದಾನೆ. ಅವನ ಜೊತೆ ವಿಚಾರ ಮಾಡಿ ಮಾತು ಮುಗಿಸಿದರಾಯ್ತು. ನಡೆಯಪ್ಪ, ಹೋಗೋಣ.
ಬೇಡಪ್ಪ, ಬೇಡಪ್ಪ, ಬೇಡ. ಮೊದಲೇ ಆ ಶ್ರೀಮಂತ ಕೆಟ್ಟ ವ್ಯಕ್ತಿ. ನಮ್ಮ ಮೇಲಿನ ಕೋಪಕ್ಕೆ ನಾಳೆ ಏನಾದರೂ ನಮ್ಮ ಮಗಳಿಗೆ ಏನಾದರೂ ಮಾಡಿದರೆ ಅವಳ ಗತಿ ಏನಪ್ಪ?
ಹೌದಪ್ಪ.
ರಮೇಶ, ನೀನು ಸ್ವಲ್ಪ ಹುಷಾರಾಗಿರಬೇಕಪ್ಪ.
ಅಪ್ಪ,
ಯಾಕೆಂದರೆ ಆ ಶ್ರೀಮಂತ ನಿನ್ನ ಮೇಲೆ ಕೆಂಡ ಕಾರುತ್ತಾನೆ.
ಅಪ್ಪ, ಇವನು ಧರ್ಮದ ದಾರಿಯಲ್ಲಿ ಬೆಳೆದ ಶಿವಪ್ಪನ ಮಗ. ನನ್ನ ಎದುರಿಗೆ 10 ಜನ ಬಂದರೂ ಹೊತ್ತೊಗೆಯುವ ತಾಕತ್ತು ನನ್ನಲ್ಲಿದೆ. ಈ ಶಿವಪ್ಪನ ಮಗ ಸಾಕು ಮಗ ಚಂಡನಲ್ಲ, ಗಂಡು ಹುಲಿ.
ಬೇಡಪ್ಪ, ಬೇಡ. ನೀನು ನನಗೆ ಒಂದು ಕಣ್ಣು ಇದ್ದ ಹಾಗೆ. ನಾಳೆ ಈ ವಿಷಯ ದೊಡ್ಡದಾದರೆ ಕ್ರಾಂತಿನೇ ಆಗುತ್ತದೆ ರಮೇಶ.
ಅಪ್ಪ, ಕ್ರಾಂತಿ ಎಂದು ಹೆದರಿ ಕುಳಿತರೆ ಬಡವರಾಗಿ ಬದುಕಲು ಸಾಧ್ಯವಿಲ್ಲವಪ್ಪ. ಅಪ್ಪ, ನೀನೇನು ಹೆದರಬೇಡಪ್ಪ, ನಾನಿದ್ದೇನೆ. ನಡೆಯಿರಿ ಹೋಗೋಣ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ.
ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತೆನೆ, ಅಳುಗಾಲವೂ.